ನಮಸ್ತೆ ವೀಕ್ಷಕರೇ, ಇವತ್ತಿನ ದಿನ ನಾವು ಒಂದು ಒಳ್ಳೆಯ ವಿಚಾರವನ್ನ ತಿಳ್ಕೊಳ್ಳೋಣ. ಏನಪ್ಪಾ ಅಂತಂದ್ರೆ, ವಾಸ್ತುಶಾಸ್ತ್ರದಲ್ಲಿ ಈಗ ವಾಸ್ತು ಅಂದ್ರೆ ನಾಲ್ಕು ಪ್ರಮುಖ ದಿಕ್ಕುಗಳನ್ನ ನಾವು ನೋಡ್ತೀವಿ ಅಲ್ವಾ? ಅದು ಯಾವ್ದಪ್ಪ ಅಂತಂದ್ರೆ, ಒಂದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಹಾಗೆ ಉಪದಿಕ್ಕುಗಳನ್ನ ನಾವು ನೋಡ್ತೀವಿ. ಯಾವಪ್ಪ ಅಂತಂದ್ರೆ, ಒಂದು ನೈಋತ್ಯ, ವಾಯುವ್ಯ, ಆಗ್ನೇಯ, ಈಶಾನ್ಯ ದಿಕ್ಕು. ಈಶಾನ್ಯ ದಿಕ್ಕಿನಲ್ಲೂ ಕೆಲವು ಮುಖ್ಯ ದ್ವಾರಗಳನ್ನ ಇಡ್ತಾರೆ, ಹಾಗೆ ಪೂರ್ವದಲ್ಲಿ ಇಡ್ತಾರೆ, ಪಶ್ಚಿಮ, ಈಗೆಲ್ಲ ದಿಕ್ಕಿನಲ್ಲೂ ಅವ್ರವ್ರಿಗೆ ಲೈಕ್ ಆಗೋ ರೀತಿ ಇಟ್ಕೊಂತಾರೆ, ಒಂದು ವಾಸ್ತು ಪ್ರಕಾರವಾಗಿ ಬಾಗಿಲುಗಳನ್ನ ಇಟ್ಕೊಂತಾರೆ. ನಾನು ಇನ್ನೊಂದು ಎಪಿಸೋಡಲ್ಲಿ ಆ ವಿಚಾರವಾಗಿ ಕರೆಕ್ಟಾಗಿ ಸಮಗ್ರವಾದ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ದಿಕ್ಕಿನಲ್ಲಿ ಹೇಗೆ ಯಾವ ಕ್ರಮದಲ್ಲಿ ಒಂದು ಮುಖ್ಯ ದ್ವಾರವನ್ನ ಇಟ್ಟರೆ ಏನ್ ಫಲ ಅನ್ನೋದು ನಾನು ಖಂಡಿತ ನಿಮಗೆ ಮುಂಬರುವ ಒಂದು ವಿಡಿಯೋಸ್ನಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ. ಹಾಗೆ ಈಗ ಈಗ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಈ ನಮ್ಮ ಮನೆಯಲ್ಲಿ ಮಲಗುವ ಅಂದ್ರೆ ಏನಪ್ಪಾ ಅಂತಂದ್ರೆ, ಯಾವ ಕಡೆಗೆ ತಲೆ ಹಾಕಿ ಮಲಗೋದ್ರಿಂದ ನಮ್ಗೆ ಏನೆಲ್ಲ ಪ್ರಯೋಜನ ಅನ್ನೋದ್ರ ಬಗ್ಗೆ ನಿಮಗೆ ಸಂಕ್ಷಿಪ್ತ ಮಾಹಿತಿ, ಒಂದು ಸಣ್ಣ ಮಾಹಿತಿಯನ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಕೆಲವರು ಮನೆಗಳಲ್ಲಿ ಏನಂತ ಏನಂತಂದ್ರೆ, ಕೆಲವೊಂದು ವಾಸ್ತು ಪ್ರಕಾರವಾಗಿ ಈಗ ನಿರ್ಮಾಣ ಮಾಡಿದಂತಹ ಕೆಲವು ಮನೆಗಳನ್ನ ನಾನು ತುಂಬಾ ವಿಸಿಟ್ ಕೊಟ್ಟಿದ್ದೀನಿ. ಕೆಲವೊಂದು ಮನೆಗಳ ವಾಸ್ತುಗಳನ್ನ ಪರಿಶೀಲನೆ ಮಾಡಿದಾಗ ತುಂಬಾ ಅದು ಸರಿ ಇರೋಲ್ಲ, ಆ ರೀತಿಯಾಗಿ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಮಲಗೋ ಕೋಣೆ ಎಲ್ಲೋ ಇರುತ್ತೆ, ಅಡಿಗೆ ಕೋಣೆ ಎಲ್ಲೋ ನಿರ್ಮಿಸ್ಕೊಂಡಿರ್ತಾರೆ, ಮತ್ತೆ ಪೂಜಾ ಒಂದು ರೂಮನ್ನ ಕೂಡ ಎಲ್ಲೋ ನಿರ್ಮಿಸ್ಕೊಂಡಿರ್ತಾರೆ. ಅವರಿಗೆ ಸರಿಯಾದ ಒಂದು ಮಾಹಿತಿ ಇಲ್ಲದೆ ಕಾರಣ ಒಂದು ಅವರಿಗೆ ಅನುಕೂಲಕ್ಕೆ ತಕ್ಕಂತೆ ಮನೆಯನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಬಟ್ ಅಲ್ಲಿ ವಾಸ ಮಾಡೋದ್ರಿಂದ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಅದಕ್ಕೆ ಅವರಿಗೆ ಆ ಪರಿಜ್ಞಾನಕ್ಕೆ ಒಂದು ಮಿತಿಯಲ್ಲಿ ಬರೋಲ್ಲ, ಆ ಯೋಚನೆ ಬರೋಲ್ಲ. ಅವ್ರಿಗೆ ಏನಾಗಿದೆ, ಏನು ಇದಕ್ಕೆ ಏನಾಗಿದೆ, ನೆಗ್ಲಿಜೆನ್ಸಿ ಮಾತನ್ನ ಆಡ್ತಾರೆ. ಆದ್ರೆ ಸರಿಯಾದ ಒಂದು ಮಾಹಿತಿ ಇದ್ದವರಿಗೆ ಮತ್ತೆ ಪರಿಣಿತರನ್ನ ಅವರು ಭೇಟಿ ನೀಡಿದಾಗ, ಈಗ ನಾವು ಒಂದು ಮನೆಗೆ ಭೇಟಿ ಕೊಟ್ಟಾಗ ಈ ವಸ್ತುಗಳನ್ನ ಇಲ್ಲಿಡಬೇಕು, ಮತ್ತೆ ಈ ಒಂದು ಮುಖ್ಯ ರೂಮ್ಗಳಲ್ಲಿ ಯಾವ್ಯಾವ ಭಾಗದಲ್ಲಿ ಆ ಒಂದು ಆ ಮಲಗಬೇಕು ಅನ್ನೋದು ನಾವ್ ಹೇಳ್ತೀವಿ. ಹಾಗೆ ಏನಪ್ಪಾ ಅಂತಂದ್ರೆ, ಯಾವ ದಿಕ್ಕಿನಲ್ಲಿ ತಲೆ ಮಾಡಿ ಮಲಗಿದರೆ ಏನ್ ಪ್ರಯೋಜನ ಅನ್ನೋದು ನಾನು ಇಲ್ಲಿ ಪರ್ಟಿಕ್ಯುಲರ್ ಆಗಿ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ, ಪೂರ್ವ ದಿಕ್ಕಿನಲ್ಲಿ ತಲೆ ಮಾಡಿ ಮಲಗೋದ್ರಿಂದ ಏನೆಲ್ಲ ಪ್ರಯೋಜನ ಅನ್ನೋದು ನಾನು ನಿಮ್ಮ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಪೂರ್ವ ದಿಕ್ಕಿಗೆ ಮಲಗಿದ್ರೆ ಜ್ಞಾನ ಒಂದು ಸಮೃದ್ಧಿಯಾಗತ್ತೆ, ಐಶ್ವರ್ಯ ವೃದ್ಧಿಸುತ್ತೆ, ನಮಗೆ ಆರೋಗ್ಯ ವೃದ್ಧಿಸುತ್ತೆ. ನೋಡಿ, ಪೂರ್ವ ಸೂರ್ಯ ಹುಟ್ಟುವ ದಿಕ್ಕಿನ ಕಡೆ ತಲೆ ಮಾಡಿ ಮಲಗೋದ್ರಿಂದ ನಮಗೆ ಇಷ್ಟೆಲ್ಲ ಪ್ರಯೋಜನಗಳು ನಮಗೆ ದೊರಕುತ್ತೆ. ಅದೇ ರೀತಿ ಕೆಲವೊಬ್ರು ಇನ್ನು ಇನ್ನು ತುಂಬಾ ಮನೆಗಳಲ್ಲಿ ಹೇಗೆ ಅವರು ಯಾವ ಕಡೆ ತಲೆ ಮಾಡಿ ಮಲಗ್ತಾರೆ ಅಂದ್ರೆ, ಪಶ್ಚಿಮಕ್ಕೆ ತ ಕೆಲವರು ತಲೆ ಮಾಡಿ ಮಲಗೋದು ಉಂಟು. ಹಾಗೆ ನೋಡೋದಾದ್ರೆ ಪಶ್ಚಿಮಕ್ಕೆ ಏನಪ್ಪಾ ಒಂದು ತಲೆ ಮಾಡಿ ಮಲಗೋದ್ರಿಂದ ಏನು ಉಂಟಾಗುತ್ತೆ, ಏನು ಫಲ ಉಂಟಾಗುತ್ತೆ ಅಂತಂದ್ರೆ, ಪಶ್ಚಿಮ ದಿಕ್ಕಿನಲ್ಲಿ ತಲೆ ಮಾಡಿ ಮಲಗೋದ್ರಿಂದ ಪ್ರಬಲವಾದ ಚಿಂತೆಗಳು, ಅನೇಕ ಚಿಂತೆಗಳು ಕಾಡುತ್ತೆ. ತುಂಬಾ ಏನಂತಂದ್ರೆ ಒಂದು ಪಶ್ಚಿಮ ದಿಕ್ಕಿಗೆ ಅಷ್ಟೊಂದು ಅನಾರೋಗ್ಯ, ಅದೊಂದು ಪಿತೃಗಳ ಒಂದು ಆಶೀರ್ವಾದ ಇರೋಲ್ಲ ಆ ದಿಕ್ಕಿಗೆ. ಮತ್ತೆ ಒಂದು ಚಿಂತೆ ಹೆಚ್ಚಾಗುತ್ತೆ, ಧನ ನಷ್ಟ ಆಗುತ್ತೆ, ಹೀಗೆಲ್ಲ ಉಂಟಾಗುತ್ತೆ ಆ ಪಶ್ಚಿಮ ದಿಕ್ಕಿನ ಕಡೆ ತಲೆ ಮಾಡಿ ಮಲಗೋದ್ರಿಂದ. ಹಾಗೆ ಆ ಪೂರ್ವ ಪೂರ್ವ ಆಯ್ತು, ಪಶ್ಚಿಮ ಆಯ್ತು. ಹಾಗೆ ಉತ್ತರ ದಿಕ್ಕಿನ ಕಡೆ ತಲೆ ಮಾಡಿ ಮಲಗೋದ್ರಿಂದ ಏನು ಪ್ರಯೋಜನ ಅಂತಂದ್ರೆ, ಉತ್ತರ ದಿಕ್ಕಿನಲ್ಲಿ ಮಲಗೋದ್ರಿಂದ ಅನಾರೋಗ್ಯ ಉಂಟಾಗುತ್ತೆ, ಧನ ನಷ್ಟ ಉಂಟಾಗುತ್ತೆ, ಮರಣ ಅತಿ ವೇಗವಾಗಿ ಸಂಭವಿಸುತ್ತೆ ಅಂತ ಹೇಳ್ತಾರೆ. ನಮ್ಮ ಪೂರ್ವದಲ್ಲಿ ನಮ್ಮ ಗುರು ಹಿರಿಯರು, ನಮ್ಮ ಮನೆಯಲ್ಲಿ ಹಿರಿಯರಿದ್ರೆ ಹೇಳ್ತಾರೆ ನಮ್ಗೆ, ಏ ಪೂರ್ವ ದಿಕ್ಕಿನಲ್ಲಿ ತಲೆ ಮಾಡಿ ಮಲಗಬೇಡಿ, ಆ ದಿಕ್ಕಿಗೆ ಮಲೆ ಮಲಗಬಾರ್ದು ಅಂತ ಹೇಳ್ತಾರೆ. ಹಂಗಾಗ ಆ ಒಂದು ಉತ್ತರ ದಿಕ್ಕಿಗೆ ಮಲಗಬೇಡಿ ಅಂತ ಹೇಳ್ತಾರೆ. ಅದು ಏನಂತ ಅಂದಾಗ, ಪೂರ್ವಕ್ಕೆ ನಮ್ಗೆ ಆಯುಷ್ಯ ವೃದ್ಧಿಸುತ್ತೆ, ಆದ್ರೆ ಉತ್ತರ ದಿಕ್ಕಿಗೆ ಮಲಗೋದ್ರಿಂದ ನಮಗೆ ತೊಂದರೆ ಆಗುತ್ತೆ, ಧನ ನಷ್ಟ ಆಗುತ್ತೆ, ಆ ಆ ಒಂದು ಆಯುಷ್ಯು ಕ್ಷೀಣಿಸುತ್ತೆ. ಸೊ ಆ ಕಾರಣಕ್ಕೋಸ್ಕರ ಈ ಒಂದು ಉತ್ತರ ದಿಕ್ಕಿನ ಕಡೆ ತಲೆ ಮಾಡಿ ಮಲಗಬೇಡಿ. ಇನ್ಯಾವ ದಿಕ್ಕಪ್ಪ ಉಳಿದಿ ಉಳಿದಿರುವಂತ ಒಂದು ದಿಕ್ಕು ಅಂತಂದ್ರೆ ದಕ್ಷಿಣ ದಿಕ್ಕು. ಇದು ಯಮನ ದಿಕ್ಕು ಅಂತ ನಾವು ಕರಿತೀವಿ, ಯಮಧರ್ಮರಾಜನ ದಿಕ್ಕು ಅಂತ. ಆದ್ರೆ ಇಲ್ಲೊಂದು ಒಂದು ತಿಳ್ಕೊಳ್ಳಿ, ದಕ್ಷಿಣಕ್ಕೆ ತಲೆ ಮಾಡಿ ಮಲಗೋದ್ರಿಂದ ನಮಗೆ ಪಿತೃಗಳ ಸಂಪೂರ್ಣ ಆಶೀರ್ವಾದ ನಮಗೆ ದೊರೆಯುತ್ತೆ. ಪಿತೃದೇವತೆಗಳ ನಮ್ಮ ಹಿರಿಯರು ಹಿರಿಯರು ನಮಗೆ ಆಶೀರ್ವಾದವನ್ನ ಕೊಡ್ತಾರೆ. ಇದರಿಂದ ಆಯುಷ್ಯು ಹೆಚ್ಚಿಸುತ್ತೆ. ಸೊ ನಾವು ಮಲಗುವಂತ ದಿಕ್ಕುಗಳು ಯಾವುದು ಆಯ್ಕೆ ಮಾಡ್ಕೋಬೇಕು ಅಂತಂದ್ರೆ, ಒಂದು ಪೂರ್ವದ ಕಡೆ ತಲೆ ಮಾಡಿ ಮಲಗುವುದು, ಹಾಗೆ ದಕ್ಷಿಣದ ಕಡೆ ತಲೆ ಮಾಡಿ ಮಲಗೋದನ್ನ ನಾವು ಕೆಲವ್ರಿಗೆ ನಮ್ಮ ಮನೆಯಲ್ಲಿ ಹೇಳ್ಬೇಕಾಗತ್ತೆ, ಈ ವಿಚಾರವನ್ನ ತಿಳಿಸ್ಬೇಕಾಗತ್ತೆ. ನಾವು ಅವಾಯ್ಡ್ ಮಾಡುವಂತ ದಿಕ್ಕುಗಳು ಯಾವಪ್ಪ ಅಂದ್ರೆ, ಒಂದು ಉತ್ತರ ದಿಕ್ಕು, ಒಂದು ಪಶ್ಚಿಮ ದಿಕ್ಕನ್ನ ಖಂಡಿತವಾಗ್ಲೂ ನೀವು ಅವಾಯ್ಡ್ ಮಾಡಿ, ಆ ದಿಕ್ಕಿನ ಕಡೆ ತಲೆ ಮಾಡಿ ಮಲಗಬೇಡಿ. ನೋಡಿ, ಇಷ್ಟು ಒಂದು ಸಣ್ಣ ವಿಚಾರ ಇದು, ಯಾವ ಕಡೆ ತಲೆ ಮಾಡಿ ಮಲಗೋದ್ರಿಂದ ನಮ್ಗೆ ಏನ್ ಪ್ರಯೋಜನ ಅನ್ನೋದು. ಆದ್ರೆ ಈ ಒಂದು ಸಣ್ಣ ವಿಚಾರವನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ನಮ್ಗೇನಾಗುತ್ತೆ ಅಂತಂದ್ರೆ ತುಂಬಾ ಅದು ಒಂದು ಒಳ್ಳೆಯ ವೃದ್ಧಿಗೆ ದಾರಿಯಾಗುತ್ತೆ. ಸೊ ನಮ್ಮ ನಾವು ಯಾವ ದಿಕ್ಕಿನ ಕಡೆ ತಲೆ ಮಾಡಿ ಮಲಗೋದ್ರಿಂದ ನಮ್ಗೆ ಏನ್ ಪ್ರಯೋಜನ ಅನ್ನೋದು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಆತ್ಮೀಯರಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ ವೀಕ್ಷಕರೇ.